ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಮಂಡ್ಯದಲ್ಲಿ JDS ಮತ್ತು BJP ಈ ಎರಡು ಪಕ್ಷದಿಂದ ಅಭ್ಯರ್ಥಿ ಯಾರಾಗ್ತಾರೆ? ಈಗಾಗಲೇ JDS ಮತ್ತು BJP ಮೈತ್ರಿಯನ್ನು ಮಾಡ್ಕೊಂಡಿದೆ. ಮೈತ್ರಿಯನ್ನು ಮಾಡ್ಕೊಂಡಿರೋದ್ರಿಂದ ಇಲ್ಲಿ ಯಾರನ್ನ ಅಭ್ಯರ್ಥಿ ಮಾಡಬೇಕು? ಯಾಕೆಂದರೆ ಬೇರೆ ಕಡೆ ಆಗಲ್ಲ. ಮಂಡ್ಯದಲ್ಲಿ ಸುಮಲತಾ ಪಟ್ಟಿಡಿದು ಕೂತಿದ್ದಾರೆ, ನನಗೆ ಮಂಡ್ಯ ಬೇಕೇ ಬೇಕು, ನೀವು ಮಂಡ್ಯವನ್ನು ಬಿಟ್ಕೊಡ್ಬೇಡಿ, ಮಂಡ್ಯದಿಂದ ನಾನು ಸ್ಪರ್ಧೆಯನ್ನು ಮಾಡ್ತೀನಿ, ನನಗೆ ಮಂಡ್ಯವನ್ನು ಬಿಟ್ಕೊಡಿ ಅನ್ನೋ ಮಾತನ್ನು ಗಟ್ಟಿಯಾಗಿ ಹೇಳ್ತಿದ್ದಾರೆ ಸುಮಲತಾ ಅಂಬರೀಶ್ ಅವರು. ಆದರೆ JDSಗೆ ಯಾವುದೇ ಕಾರಣಕ್ಕೂ ಮಂಡ್ಯ ಮಿಸ್ ಆಗಕ್ಕೆ ಚಾನ್ಸೇ ಇಲ್ಲ. ಆಲ್ರೆಡಿ ಈಗ ಏನು ಕೇಂದ್ರದ ನಾಯಕರು ಕೂಡ ಒಪ್ಕೊಂಡಾಗಿದೆ, BJP ಕೇಂದ್ರದ ನಾಯಕರು ಕೂಡ ಒಪ್ಕೊಂಡಾಗಿದೆ, ಮಂಡ್ಯವನ್ನು ನಿಮಗೆ ಬಿಟ್ಕೊಡ್ತೀವಿ ಅಂತ. ಹಂಗಂದ್ಮೇಲೆ ಮಂಡ್ಯವನ್ನು ಬಿಟ್ಕೊಡೋದಾದರೆ ಸ್ವಾಭಿಮಾನಿ ಸುಮಲತಾ ಅವರ ಕಥೆ ಏನು? ಸ್ವಾಭಿಮಾನಿ ಸುಮಲತಾ ಅವರು ಮಂಡ್ಯದಿಂದ ಸ್ಪರ್ಧೆಯನ್ನು ಮಾಡ್ತಾರ ಅಥವಾ ಬೇರೆ ಏನಾದ್ರು ಸ್ಪರ್ಧೆಯನ್ನು ಮಾಡ್ತಾರ? ನಿಜವಾಗ್ಲೂ ಇದು ವಿಚಿತ್ರವಾಗಿದೆ. ಯಾಕೆಂದರೆ ಅವರು ಮೊದಲು ಸ್ಪರ್ಧೆ ಕಾಂಗ್ರೆಸ್ ಮತ್ತು JDS compromise ಆದಾಗ, ಅಲಯನ್ಸ್ ಆದಾಗ ಅವರು ಸ್ವಾಭಿಮಾನದ ಹೆಸರಲ್ಲಿ ಮಂಡ್ಯದಲ್ಲಿ ಸ್ಪರ್ಧೆಯನ್ನು ಮಾಡಿ ಗೆದ್ದಿದ್ರು. ಹಾಗಾದರೆ ಈ ಬಾರಿ ಆ ಸ್ಪರ್ಧೆಯನ್ನು ಮಾಡಿದರೆ ಸುಮಲತಾ ಗೆಲ್ಬೋದಾ ಅಂದರೆ ಖಂಡಿತ ಇಲ್ಲ. ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ, ಸುಮಲತಾ ಅವರು ಈ ಬಾರಿ ಸ್ಪರ್ಧಿಸಿದರೆ ಸೋಲ್ತಾರೆ, ಇಂಡಿಪೆಂಡೆಂಟ್ ಆಗಿ ಸ್ಪರ್ಧಿಸಿದರೆ ಸೋಲ್ತಾರೆ ಅಂತ. ಇನ್ನೊಂದು ಕಡೆ ಕಾಂಗ್ರೆಸ್ಗೆ ಹೋಗೋಣ ಅಂದರೆ ಕಾಂಗ್ರೆಸ್ ಡೋರ್ನೇ ಕ್ಲೋಸ್ ಮಾಡಿದೆ ಅವರಿಗೆ, ಬಿಲ್ಕುಲ್ ಬೇಡವೇ ಬೇಡ, ನಾವು ನಮ್ಮ ಅಭ್ಯರ್ಥಿಯನ್ನು ಹಾಕ್ತೇವೆ. ಮೊನ್ನೆ ಚಲುವರಾಯ ಸ್ವಾಮಿ ಹೇಳ್ತಾರೆ, ನಾವು ನಮ್ಮ ನಾಟಿ ಹಸು ಇದನ್ನೇ ಹಾಕೋದು, ನಾಟಿ ತಳಿಯನ್ನೇ, ಹೈಬ್ರಿಡ್ ತಳಿಗಳನ್ನೆಲ್ಲ ತಂದು ಹಾಕಲ್ಲ, ನಮ್ಮ ಲೋಕಲ್ ತಳಿನೇ ಆಗಬೇಕು, ಪ್ಯೂರ್ ಮಂಡ್ಯ ಲೋಕಲ್ ತಳಿಯನ್ನೇ ಹಾಕ್ತೇವೆ ಅಂತ. ಹಾಗಿದ್ಮೇಲೆ ಸುಮಲತಾ ಅವ್ರ ಕಥೆ ಏನು? ನಿಜವಾಗ್ಲೂ ಸುಮಲತೆಗೆ ಏನಾಗಿದೆ ಅಂದರೆ ಒಂದು ರೀತಿ ತ್ರಿಶಂಕು ಸ್ಥಿತಿ ಆಗಿಬಿಟ್ಟಿದೆ. ಆ ಕಡೆ BJP ticket ಸಿಗ್ತಾ ಇಲ್ಲ, ಈ ಕಡೆ ಕಾಂಗ್ರೆಸ್ನವ್ರು ಟಿಕೆಟ್ ಕೊಡ್ತಾ ಇಲ್ಲ. BJPಲಿ ಯಾಕೆ ಈಗ ಸುಮಲತನ ಕೇರ್ ಮಾಡ್ತಿಲ್ಲ ಅಂದರೆ ಕಾರಣ ಇಷ್ಟೇ, ಸಮೀಕ್ಷೆಯನ್ನು ಮಾಡಿಸಿದ ಸಮೀಕ್ಷೆಗಳ ಪ್ರಕಾರ ಅಲ್ಲಿ ಸುಮಲತೆಗೆ ಬಿ ಫಾರಂ ಕೊಟ್ಟರೆ ಸುಮಲತಾ ಸೋಲ್ತಾರೆ ಅನ್ನೋ ಸಮೀಕ್ಷೆ ಬಂದಿದೆ, ಇದು ಸತ್ಯ. ಆ ಕಾರಣಕ್ಕಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದಂಗೆ ಯಾರಾದರೂ ಕರ್ಕೊಂಬಂದವ್ರಿಗೆ ಬಿ ಫಾರಂ ಕೊಡ್ತಿದ್ರು. ಬಟ್ ಈಗೇನಾಗಿದೆ ಅಂದರೆ ಕಳೆದ ಬಾರಿ ಸುಮಲತಾ ಅವರ ಗೆಲುವಿಗೆ ಕಾರಣ ಏನಂತಂದರೆ, ಒಂದು ಕಡೆ ಅಂಬರೀಷ್ ಅವರು ಸತ್ತಂತ ಅನುಕಂಪ ಇತ್ತು, ಜೊತೆಗೆ ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದಂಥ ಒಂದಷ್ಟು ಜನ ಕಾರ್ಯಕರ್ತರು, ರೈತ ಸಂಘ, ಇವೆಲ್ಲವೂ ಒಟ್ಟಾಗಿ ಸುಮಲತನಿಗೆ ಸಪೋರ್ಟ್ ಮಾಡಿದ್ರು. ಹಾಗಾಗಿ ಸುಮಲತಾ ಅವರು ಸುಲಭವಾಗಿ ಗೆಲುವನ್ನು ಸಾಧಿಸಿದ್ರು. ಬಟ್ ಈ ಬಾರಿ ಹೇಗಾಗತ್ತಾ ಅಂದರೆ ಖಂಡಿತ ಇಲ್ಲ. ಯಾಕೆಂದರೆ ಈ ಬಾರಿ ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳು ಕಾಂಗ್ರೆಸ್ಗೆ ಮಾಡ್ತಾರೆ, ಕಾಂಗ್ರೆಸ್ ಅಭ್ಯರ್ಥಿ ಹಾಕೋದ್ರಿಂದ ಯಾರು ಸುಮಲತಾಗೆ ಸಪೋರ್ಟ್ ಮಾಡಲ್ಲ. ಹಾಗಾಗಿ ಜೊತೆಗೆ ಇನ್ನೊಂದೇನೆಂದರೆ ಈ ಸರಿ ಅನುಕಂಪ ಇಲ್ಲ, ಅಂಬರೀಷ್ ಅವರು ಅನುಕಂಪ ಇಲ್ಲ. ಜೊತೆಗೆ ಸ್ವಾಭಿಮಾನಿ ಚುನಾವಣೆ ಅಂತ ಸ್ವಾಭಿಮಾನ ಅಂತ ಹೇಳ್ಕೊಂಡು ಅವರು ಸುತ್ತುವಾಗಿಲ್ಲ. 5 ವರ್ಷದಿಂದ ನೀವು ಮಾಡಿರ್ತಕ್ಕಂಥದ್ದೇನು ಮಂಡ್ಯ ಜಿಲ್ಲೆಗೆ ಅಂತ ಜನ ಕೇಳುವಂಥ ಸ್ಥಿತಿಯಲ್ಲಿದ್ದಾರೆ.
5 ವರ್ಷದಿಂದ ನೀವು ಗೆಲ್ಸಿದ್ವಿ, 5 ವರ್ಷ ನೀವು ಮಂಡ್ಯಕ್ಕೆ ಮಾಡಿರ್ತಕ್ಕಂಥ ಕೆಲಸದಲ್ಲಿ ಇಷ್ಟು ಕೊಡಿ, ಇವೆಲ್ಲವೂ ಬರ್ತದೆ. ಯಾಕೆಂತಂದರೆ ಆಲ್ರೆಡಿ 5 ವರ್ಷ ಅವರೇ ಇದಾಗಿದ್ದರಿಂದ ಅಲ್ಲಿ ಎಲ್ಲವೂ ಕೂಡ ಅಲ್ಲಿ ಗಣನೆಗೆ ಬಂದೇ ಬರುತ್ತೆ. ಜೊತೆಗೆ ಟ್ರಯಾಂಗುಲರ್ ಫೈಟ್ ಆಗುತ್ತೆ. ಅವರು ಇಂಡಿಪೆಂಡೆಂಟ್ ಸ್ಪರ್ಧಿಸಿದರೆ ಟ್ರಯಾಂಗುಲರ್ ಫೈಟ್ ಆದರೆ ಯಾರಾದರೂ ಅವರು ಬೇರೆ ಗೆಲ್ತಾರೆ. ಸೊ ಟ್ರಯಾಂಗುಲರ್ ಫೈಟ್ ಆದರೆ ಸುಮಲತಾ ಗೆಲ್ಲಲ್ಲ ಅಂತ ಹೇಳುತ್ತೆ ಸಮೀಕ್ಷೆ. ಸುಮಲತಾ ಗೆಲ್ಲಲ್ಲ, ಸುಮಲತಾ ಅವ್ರನ್ನ ಬಿಟ್ಟು ಬೇರೆ ಎರಡು ಪಕ್ಷದ ಯಾರೊಬ್ರು ಗೆಲ್ಬೋದು ಅಂತ. ಜೊತೆಗೆ ಇನ್ನೊಂದೇನೆಂದರೆ JDS ಇಂದ ಕುಮಾರಸ್ವಾಮಿ ಅವರ ಸ್ಪರ್ಧೆ ಬಹುತೇಕ ಫಿಕ್ಸ್ ಆಗಿದೆ. ಕುಮಾರಸ್ವಾಮಿ ಅಥವಾ ಬೇರೆ ಪುಟ್ಟರಾಜು, ಇಬ್ಬರ ಹೆಸರಿದೆ. ಕುಮಾರಸ್ವಾಮಿ ಬೇಕಾದ್ರೂ ಸ್ಪರ್ಧೆಯನ್ನು ಮಾಡ್ಬೋದು, ಇಲ್ಲ ಪುಟ್ಟರಾಜು ಬೇಕಾದ್ರೂ ಸ್ಪರ್ಧೆಯನ್ನು ಮಾಡ್ಬೋದು ಅಂತ. ಬಟ್ ನನ್ನ ಅನಿಸಿಕೆ ಪ್ರಕಾರ ಕುಮಾರಸ್ವಾಮಿಯರೇ ಬಹುತೇಕ ಅಲ್ಲಿ ನಿಲ್ತಾರೆ ಅಂತ. ಯಾಕೆಂದರೆ ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾರೆ ಅಂತಿತ್ತು. ಬಟ್ ಚಿಕ್ಕಬಳ್ಳಾಪುರದಲ್ಲಿ ದೇವೇಗೌಡರು ಹೇಳಿದ್ದಾರೆ ನನಗೆ ಕ್ಯಾನ್ವಾಸ್ ಮಾಡಲಿಕ್ಕೆ ನಾನು ಮಾಡ್ಕೊತಾ ಇದ್ದೇನೆ ಅಂತ ಸುಧಾಕರ್ ಅವರು ಹೇಳ್ತಾರೆ ಚಿಕ್ಕಬಳ್ಳಾಪುರದಲ್ಲಿ. ಹಾಗಾಗಿ ಚಿಕ್ಕಬಳ್ಳಾಪುರಕ್ಕೆ ಕುಮಾರಸ್ವಾಮಿ ಹೋಗಲ್ಲ ಅಂತ ಫಿಕ್ಸ್ ಆಯ್ತು ಅಲ್ಲಿಗೆ. ಹಾಗಾಗಿ ಕುಮಾರಸ್ವಾಮಿ ಬಹುತೇಕ ಮಂಡ್ಯದಲ್ಲೇ ಸ್ಪರ್ಧೆಯನ್ನು ಮಾಡ್ತಾರೆ. ಬಹುತೇಕ ಮಂಡ್ಯಕ್ಕೆ ಕುಮಾರಸ್ವಾಮಿ ಬಂದೇ ಬರ್ತಾರೆ. ಕುಮಾರಸ್ವಾಮಿ ಮಂಡ್ಯದಿಂದ ಸ್ಪರ್ಧೆಯನ್ನು ಮಾಡಿದ್ರೆ ಕಾಂಗ್ರೆಸ್ಸಿಂದ ಯಾರು ಸ್ಪರ್ಧೆಯನ್ನು ಮಾಡ್ತಾರೆ? JDS BJPಯಿಂದ ಕುಮಾರಸ್ವಾಮಿ ಸ್ಪರ್ಧಿಸ್ತಾರೆ. ಕಾಂಗ್ರೆಸ್ಸಿಂದ ಯಾರು ಸ್ಪರ್ಧೆಯನ್ನು ಮಾಡ್ತಾರೆ? ಕಾಂಗ್ರೆಸ್ ಒಬ್ಬ ಅತಿ ಶ್ರೀಮಂತ ಉದ್ಯಮಿಯೊಬ್ಬರನ್ನು ಕಣಕ್ಕಿಳಿಸಲಿಕ್ಕೆ ತೀರ್ಮಾನ ಮಾಡಿದೆ. ಅವರ ಹೆಸರು ಬಂದು ಸ್ಟಾರ್ ಚಂದ್ರು ಅಂತ. ಈ ಸ್ಟಾರ್ ಚಂದ್ರು ಅವರು ಮೂಲತಃ ಬಂದು ನಾಗಮಂಗಲದವರು. ಮೂಲತಃ ಬಂದು ಸ್ಟಾರ್ ಚಂದ್ರು ಅವರು ನಾಗಮಂಗಲದವರು. ಅಲ್ಲದೇನೆ ಗೌರಿಬಿದನೂರು ಶಾಸಕರ ಇದ್ದಾರೆ ಪುಟ್ಟಸ್ವಾಮಿ ಗೌಡರು ಅಂತ, ಅವರ ಸಂಬಂಧಿ, ಹತ್ತಿರದ ಸಂಬಂಧಿ. ಜೊತೆಗೆ ಶರತ್ ಬಚ್ಚೇಗೌಡ ಅವರ ನಿಯರೆಸ್ಟ್ ರಿಲೇಷನ್ ಸಂಬಂಧಿ. ಹಾಗಾಗಿ ಅವರಿಗೆ ಅಲ್ಲಿಂದ ಸ್ಪರ್ಧೆಯನ್ನು ಮಾಡಲಿಕ್ಕೆ ಈಗಾಗಲೇ ಒಂದು ಮೌಖಿಕ ಆದೇಶವನ್ನು ಕೊಟ್ಟಾಗಿದೆಯಂತೆ. ನೀವು ಕೆಲಸವನ್ನು ಮಾಡ್ಕೊಳ್ಳಿ, ನೀವು ಮಂಡ್ಯದಲ್ಲಿ ಸುತ್ತಾಡಿ ಕೆಲಸವನ್ನು ಮಾಡಿ, ನಿಮಗೆ ಈ ಸರಿ ಬಿ ಫಾರ್ಮ್ ಫಿಕ್ಸ್ ಅನ್ನೋ ವಿಚಾರವನ್ನು ಕಾಂಗ್ರೆಸ್ ಹೇಳಾಗಿದೆ. ಹಾಗಾಗಿ ಸ್ಟಾರ್ ಚಂದ್ರು ಅವರೇ ಬಹುತೇಕ ಫಿಕ್ಸ್ ಕಾಂಗ್ರೆಸ್ಸಿಂದ. ಅಂದರೆ ಒಬ್ಬ ದೊಡ್ಡ ಉದ್ಯಮಿ, ಜೊತೆಗೆ ಕ್ಲಾಸ್ 1 ಕಾಂಟ್ರಾಕ್ಟರ್, ಶ್ರೀಮಂತ ಕಾಂಟ್ರಾಕ್ಟರ್ ಅಂತ ಹೇಳ್ಬೋದು. ಹಾಗಾಗಿ ನೂರಾರು ಕೋಟಿ ಒಡೆಯ. ಹಾಗಾಗಿ ಅವರಿಗೆ ಸುಲಭವಾಗಿ ಮಿಲಿಯನಿಯರ್ ಆಗಿರೋದ್ರಿಂದ ಅವರಿಗೆ ಟಿಕೆಟ್ ಕೊಡ್ತಿದ್ದಾರೆ. ಜೊತೆಗೆ ಈಗ ಅಲ್ಲಿ 6 ಜನ ಶಾಸಕರು, ರೈತ ಸಂಘದ ಶಾಸಕರು ಕೂಡ ಕಾಂಗ್ರೆಸ್ ಜೊತೆ ಮೈತ್ರಿಯಾಗಿದ್ದಾರೆ. ಹಾಗಾಗಿ ಅವರು ಸೇರಿ 6 ಜನ ಶಾಸಕರು ಕ್ಷೇತ್ರದಲ್ಲಿದ್ದಾರೆ. KR ಪೇಟೆಯನ್ನು ಹೊರತುಪಡಿಸಿ ಇನ್ನುಳಿದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ, KR ಪೇಟೆಯನ್ನು ಹೊರತುಪಡಿಸಿ ಇನ್ನೆಲ್ಲ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಶಾಸಕರಿದ್ದಾರೆ. JDS KR ಪೇಟೆ ಒಂದನ್ನು ಗೆದ್ದಿದೆ. BJP KR ಪೇಟೆಯಲ್ಲಿ ಸೋತಿದೆ. KR ಪೇಟೆಯಲ್ಲಿ ಗೆದ್ದು ನಾರಾಯಣಗೌಡರು ಗೆದ್ದಿದ್ರು, ಬಟ್ ಅವರು ಕೂಡ ಈ ಸರಿ ಸೋತಿದ್ದಾರೆ. ಸೊ ಹಾಗಾಗಿ BJP voters ನಿಂತ್ಕೊಂಡು ಕುಮಾರಸ್ವಾಮಿ ಸ್ಪರ್ಧೆಯನ್ನು ಮಾಡಲಿಕ್ಕಾಗಲ್ಲ. ಆದರೆ ಕುಮಾರಸ್ವಾಮಿ ಸ್ಪರ್ಧೆಯನ್ನು ಮಾಡಿದರೆ ನಿಜವಾಗ್ಲೂ ಒಂದು ರೀತಿ ಫೈಟ್ ಆಗುತ್ತೆ. ನನ್ನ ಪ್ರಕಾರ ಕುಮಾರಸ್ವಾಮಿ ಗೆಲ್ತಾರೆ ಅಂತ ನಾವು ಸುಲಭವಾಗಿ ಹೇಳ್ತೇವೆ. ಬಟ್ ಆದರೂ ಕೂಡ ಅಲ್ಲಿ ಈ ಗೆದ್ದಿರ್ತಕ್ಕಂಥ ಶಾಸಕರಲ್ಲಿ 6 ಜನ ಕಾಂಗ್ರೆಸ್ ಶಾಸಕರಿದ್ದಾರೆ. ಜೊತೆಗೆ ಅಲ್ಲಿಯ ಮೂಲ ನಿವಾಸಿ ಯಾರು, ಇವರು ಸ್ಟಾರ್ ಚಂದ್ರು ಅಲ್ಲಿಯವರು. ಈ ಸರಿ ಚುನಾವಣೆ ಕೂಡ ಒಂದು ವೇಳೆ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದರೆ ಅದೇ ಚುನಾವಣೆ ಆಗುತ್ತೆ. ಮತ್ತೆ ಏನು ಕಳೆದ ಬಾರಿ ಆಯಿತು, ಹೊರಗಡೆ ಅವರು ಲೋಕಲ್ಲು ಮತ್ತು ಹೊರಗಡೆ ಅವರು, ಅದೇ ರೀತಿ ಕಳೆದ ಬಾರಿ ಸುಮಲತಾ ಗೆದ್ದದ್ದು ಹಾಗೆ. ಸೊ ಈ ಸರಿ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದಾಗಲೂ ಕೂಡ ಮಂಡ್ಯದವರು ಅದೇ ವಿಚಾರವನ್ನು ಮುನ್ನೆಲೆಗೆ ತಂದು ಅದೇ ವಿಚಾರವನ್ನು ಇಟ್ಕೊಂಡು ಚುನಾವಣೆಯನ್ನು ಮಾಡ್ತಾರೆ, ಹೊರಗಿನವರಿಗೆ ಓಟ್ ಕೊಡಬೇಡಿ ಅಂತ. ಕಳೆದ ಬಾರಿ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಏನಾಯಿತು ಅದೇ ಸೇಮ್ ಆದರೂ ಆಗ್ಬೋದು, ಅಚ್ಚರಿ ಪಡಬೇಕಾಗಿಲ್ಲ ಒಂದು ವೇಳೆ ಆ ಥರ ಆದರೆ. ಕಾರಣ ಅಂದರೆ ಮಂಡ್ಯದವರು ಈ ವಿಚಾರದಲ್ಲಿ ಅಂದರೆ ಎಲ್ಲವನ್ನೂ ಸಹಿಸ್ತಾರೆ, ಆದರೆ ಹೊರಗಡೆಯವ್ರನ್ನ ಅವರು ಅಷ್ಟು ಎಂಟರ್ಟೈನ್ ಮಾಡಲ್ಲ. ಈ ಚಿಕ್ಕಬಳ್ಳಾಪುರದಲ್ಲಿ ಹೋಗಿ ಗೆದ್ದಾಗೆ ಅಥವಾ ಬೇರೆ ಕಡೆ ಬೇರೆ ತಾಲೂಕು ನಮ್ಮ ಸಕಲೇಶ್ಪುರದಲ್ಲಿ ಗೆದ್ದಾಗೆ ಈ ಥರ ಹೊರಗಡೆಯಿಂದ ಬಂದು ಗೆಲ್ಲಿಕ್ಕಾಗಲ್ಲ. ಅಲ್ಲಿ ಮೂಲ ನಿವಾಸಿಗಳನ್ನೇ ಮಂಡ್ಯದವರು ಹೆಚ್ಚು ಇಷ್ಟಪಡ್ತಾರೆ. ಜೊತೆಗೆ ಹೊರಗಡೆ ಅವ್ರು ಬಂದಾಗ ಅವರ ವಿರುದ್ಧವಾಗಿ ಯಾವುದೇ ಕ್ಯಾಂಡಿಡೇಟ್ ಇವರಾಗಿದ್ರು ಕೂಡ, ಅವ್ರ ಪಕ್ಷದ ಕಾರ್ಯಕರ್ತರಾಗಿದ್ರು ಕೂಡ ವಿರುದ್ಧವಾಗಿ ಚುನಾವಣೆಯನ್ನು ಮಾಡ್ತಾರೆ. ಹೀಗಾಗಿ ಕಳೆದ ಬಾರಿ ಸುಮಲತಾ ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಸುಲಭವಾಗಿ ಗೆದ್ದಿದ್ರು. ಸೊ ಕುಮಾರಸ್ವಾಮಿ ಅಂತವ್ರು ಬಂದು ನಿಂತಾಗ, ಜೊತೆಗೆ ಮಂಡ್ಯದಲ್ಲಿ ಕುಮಾರಸ್ವಾಮಿಗೆ ತನ್ನದೇ ಆದಂಥ ಒಂದು ಇರ್ತಾ ಇದೆ. ಜೊತೆಗೆ ಅಲ್ಲಿರ್ತಕ್ಕಂಥ ಕಾರ್ಯಕರ್ತರು ಅಷ್ಟೇ ಕುಮಾರಸ್ವಾಮಿಯನ್ನು ಹೆಚ್ಚು ಇಷ್ಟಪಡ್ತಾರೆ JDS ಕಾರ್ಯಕರ್ತರು. ಸೊ ಅವರು ಆದರೆ ಹೊರಗಡೆ ಕ್ಯಾಂಡಿಡೇಟು, ಲೋಕಲ್ ಕ್ಯಾಂಡಿಡೇಟು, ಜೊತೆಗೆ ಮಿಲಿನಿಯರ್, ತುಂಬ ಹಣವನ್ನು ಉಳ್ತಕ್ಕಂಥ ಕ್ಯಾಂಡಿಡೇಟು. ಇನ್ನೊಂದು ಕಡೆ ಬಂದು ಸುಮಲತಾ ಅವರು ಇಂಡಿಪೆಂಡೆಂಟ್ ಆಗಿ ನಿಲ್ಲೋದಾದರೆ ಸೊ ಯಾರು ಗೆಲ್ಬೋದು? ನನ್ನ ಪ್ರಕಾರ ಚುನಾವಣೆ ನಿಜವಾಗ್ಲೂ ಕಷ್ಟ ಇದೆ, ಹೇಳಲಿಕ್ಕೆ ಕಷ್ಟ. ಮಂಡ್ಯದಲ್ಲಿ ಯಾರು ಗೆಲ್ತಾರೆ ಅಂತ ಹೇಳಲಿಕ್ಕೆ ಕಷ್ಟ. ಯಾಕೆ ಅಂತಂದರೆ ಇಲ್ಲಿ ಕುಮಾರಸ್ವಾಮಿ ಮತ್ತು ಸ್ಟಾರ್ ಚಂದ್ರು ಫೈಟ್ ಆಗುತ್ತೆ ಅನ್ನಿಸ್ತಾ ಇದೆ. ಸುಮಲತಾ ಅವರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ರೆ ಕಷ್ಟ, ಅಥವಾ ಅವ್ರೇನಾದರೂ ಕೊನೆಗೆ ಒಪ್ಪಿ BJP ಈಗಾಗಲೇ ಹೇಳ್ತಾರೆ ನೀವು ಸಾರಿ ಅದು ಬೆಂಗಳೂರು ಗ್ರಾಮಾಂತರಕ್ಕೆ ಕ್ಯಾಂಡಿಡೇಟ್ ಮಾಡ್ತೀವಿ ಅವ್ರನ್ನ ಅಂತ. ಒಂದು ವೇಳೆ ಆಗ ಹೋದರೆ ಹೇಳಲಿಕ್ಕಾಗಲ್ಲ. ಹಾಗೇನಾದ್ರು ಹೋದರೆ ಅವ್ರು ತಮ್ಮ ಸ್ವಾಭಿಮಾನವನ್ನು ಬಿಟ್ಟು ಹೋಗಬೇಕು. ಆಗ ಸ್ವಾಭಿಮಾನಿ ಸುಮಲತಾ ಅನ್ನೋ ಪ್ರಶ್ನೆನೇ ಬರಲ್ಲ. ಸೊ ಏನಾಗ್ಬೋದು ಗೊತ್ತಿಲ್ಲ. ಇನ್ನು ಸ್ವಲ್ಪ ಹೆಸರು ಎಲ್ಲವೂ ಕ್ಲಿಯರ್ ಆಗ್ತದೆ. ಕ್ಲಿಯರ್ ಆಗೋರು ಗೊಂದಲಗಳಲ್ಲೇ ನಾವು ಕೂಡ ಮಾತಾಡಬೇಕಾಗ್ತದೆ. ಟೋಟಲಿ ಇಲ್ಲಿ ಪುಟ್ಟರಾಜು ಅಥವಾ ಕುಮಾರಸ್ವಾಮಿ, ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರು ಬಹುತೇಕ ಕ್ಯಾಂಡಿಡೇಟ್ ಆಗ್ತಾರೆ. ಸುಮಲತಾ ಅವ್ರದ್ದು ನಿಜವಾಗ್ಲೂ ಒಂಥರ ತ್ರಿಶಂಕು ಸ್ಥಿತಿ. ಆ ಕಡೆ ಕಾಂಗ್ರೆಸ್ಸು ಇಲ್ಲ, ಈ ಕಡೆ BJPನೂ ಇಲ್ಲ. ನಂಬಿದ್ದು BJP ಅವರು ಅವ್ರನ್ನ ಕೈ ಬಿಟ್ಟರು, ಈ ಕಡೆ ಕಾಂಗ್ರೆಸ್ ಅವರು ಬಾಗಿಲು ಹಾಕಿದ್ರು ಸಂಪೂರ್ಣವಾಗಿ. ಅವರು ಏನು ಮಾಡ್ತಾರೋ ಗೊತ್ತಿಲ್ಲ. ಒಂದು ವೇಳೆ ಈ ಅನುಕಂಪ ಮತ್ತೆ ಅಲ್ಲಿ ಅವರು ಲಾಸ್ಟ್ ಟೈಮಲ್ಲಿ ಕ್ಯಾಂಡಿಡೇಟ್ ಆದಾಗ ಮತ್ತೆ ಅನುಕಂಪ ವರ್ಕಾಗಿ ಸುಮಲತಾ ಅವರಿಗಿದ್ರು ಅಚ್ಚರಿ ಪಡಬೇಕಾಗಿಲ್ಲ. ಯಾಕೆಂತಂದರೆ ಈ ಕಡೆ ಕಾಂಗ್ರೆಸ್ನವ್ರು ಸೇರಿಸ್ತಾ ಇಲ್ಲ, ನಂಬಿದ್ದಂಥ BJP ಅವ್ರನ್ನ ಕೈ ಬಿಡ್ತು ಅನ್ನೋ ಕಾರಣಕ್ಕೆ ಜನ ಅವ್ರ ಮೇಲೆ ಅನುಕಂಪದಿಂದ ಓಟ್ ಹಾಕಿದ್ರು ಕೂಡ ಹೇಳಲಿಕ್ಕಾಗಲ್ಲ. ಅಚ್ಚರಿ ರೀತಿಯಲ್ಲಿ ಸುಮಲತಾ ಅವರಿಗೆ ಗೆದ್ದೋಗ್ಬೋದು ಕೊನೆಗೆ ಇವರ ಇಬ್ಬರ ಜಗಳದಲ್ಲಿ.
ಹಾಗಾಗಿ ಈ ಒಂದು ಚುನಾವಣೆ ಈ ಒಂದು MP ಚುನಾವಣೆಯಲ್ಲಿ ನಿಮ್ಮ ಅನಿಸಿಕೆ ಪ್ರಕಾರ ಯಾರು ಗೆಲ್ಬೋದು? ನಿಮ್ಮ ಅನಿಸಿಕೆಯಲ್ಲಿ ನೀವು ಯಾರು ಗೆಲ್ತಾರೆ? ಆ ಮಂಡ್ಯ ಕ್ಷೇತ್ರಕ್ಕೆ ಸುಮಲತಾ ಅವರು ಗೆಲ್ಬೋದಾ ಅಥವಾ BJP ಒಂದು ವೇಳೆ ಏನಾದರೂ ಅವ್ರಿಗೆ ಟಿಕೆಟ್ ಕೊಟ್ಟು ಬೇರೆ ಕಡೆ ಕಳಿಸುತ್ತಾ? ಅದನ್ನು ಒಪ್ತಾರೆ ಸುಮಲತಾ? ಒಂದು ವೇಳೆ BJPಯಿಂದ ಅವರಿಗೆ ಟಿಕೆಟ್ ಕೊಟ್ಟು ಹೊರಗಡೆ ಕಳಿಸಿ ಸುಮಲತಾ ಅದನ್ನು ಒಪ್ಕೊಳ್ಳೋದಾದರೆ ಅವರು ಸ್ವಾಭಿಮಾನ ಅನ್ನೋ ಮಾತಿಗೆ ಅರ್ಥ ಇರ್ತದ? ಅಥವಾ ಸ್ಟಾರ್ ಚಂದ್ರು ಹಣ ಇದ್ದ ತಕ್ಷಣ ಎಲ್ಲರೂ ಚುನಾವಣೆ ಗೆಲ್ಲಲಿಕ್ಕಾಗ್ತದ? ಏಕೆಂದರೆ ದುಡ್ಡಿದ್ದವರೆಲ್ಲ ಚುನಾವಣೆ ಗೆಲ್ಲೋದಾದರೆ ತುಂಬ ಜನ ದುಡ್ಡು ಇಟ್ಕೊಂಡು ಬಂದವರು ಚುನಾವಣೆಯಲ್ಲಿ ಹೇಳ್ದಂಗೆ ಕೇಳ್ದಂಗೆ ಹೋಗಿದ್ದಾರೆ. ಹಾಗಾಗಿ ದುಡ್ಡಿದ್ದವರೆಲ್ಲ ಚುನಾವಣೆ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.